ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಮಲ್ಲಿಕಾ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಮಲೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿದೆ. ಆಮೇಲೆ ದೇವಸ್ಥಾನಕ್ಕೆಲ್ಲ ನಮ್ಮ ಹಸ್ಬೆಂಡ್ ರೆಡಿ ಅಂತ ಹೇಳಿದರು, ನಾನು ರೆಡಿಯಾಗಿ ನಿಂತ್ಕೊಂಡೆ. ಮತ್ತು ನನ್ನ ತಮ್ಮ ಎಲ್ಲ ಬಂದರು. ನನ್ನ ತಮ್ಮ ಹೋಗ್ಬೇಕಾದ್ರೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ವೀಡಿಯೋ ಮಾಡಿಕೊಂಡೆ. ಮುಂದೆ ನಮ್ಮ ಹಸ್ಬೆಂಡ್ ಎಲ್ಲ ಹೋಗ್ತಿದ್ದಾರೆ. ಗಾಡಿಯಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಗಾಡಿ ಎಲ್ಲ ತೊಗೊಂಡ್ವಿ, ಹೆಲ್ಮೆಟೆಲ್ಲ ಹಾಕ್ಕೊಂಡು ನಾನು ನಮ್ಮ ಹಸ್ಬೆಂಡು ಹೊರಟ್ವಿ. ಹಾಗೆ ಹೋಗ್ತಾ ದಾರಿಯಲ್ಲಿ ಪೆಟ್ರೋಲ್ ಬಂಕಿತ್ತು. ಪಾಪ ನಮ್ಮ ಬೇಬಿ ಹಸ್ವಾಗ್ತಿದೆ ಅಂತ ಹೇಳಿದ್ಲು. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಹೋದ್ವಿ. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಏರ್ ಕಡಿಮೆ ಇದೆ ಇಲ್ಲ ಅಂತ ನೋಡಿಕೊಂಡು ಏರ್ ಹಾಕ್ಸ್ಕೊಂಡ್ವಿ. ಏರೆಲ್ಲ ಹಾಕ್ಸ್ಕೊತಾ ಇರ್ಬೇಕಾದ್ರೆ ನನ್ನ ತಮ್ಮ ಬಂದ, ಏನು ವೀಡಿಯೋ ಮಾಡ್ತಾಯಿದ್ದೀಯ ಅಂತ ಕೇಳಿ.
ಕೇಳ್ದ. ಅಲ್ಲಿಂದ.
ತಮಿಳ್ನಾಡು ಒಂದು ಹೋಟ್ಲ್ ಹತ್ರ ನಿಲ್ಲಿಸ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿ ಹೋಗಿ ಕೂತ್ಕೊಂಡೆಲ್ಲ ಮಾತಾಡ್ತಿದ್ವಿ. ಇಲ್ಲ ಆಂಟಿ ಏನಿದೆ ಅಂತ ಕೇಳಿದೆ, ಪೂರಿ ಇದೆ ಅಂತೇಳಿ ಪೂರಿ ತೊಗೊಂಬಂದರು. ಆಂಟಿ ಕನ್ನಡ ಮಾತಾಡ್ಕೊಂಡು ಅಡುಗೆ ಬಡಿಸ್ತಿದ್ರು. ನಮಗೂ ಖುಷಿ ಆಯಿತು, ತಮಿಳ್ನಾಡಲ್ಲಿ ನಮ್ಮ ಕನ್ನಡವ್ರು ಇದ್ದಾರಲ್ವ ಅಂತ. ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ನನ್ನ ತಮ್ಮ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಾನು ನನ್ನ ತಮ್ಮ ಹೋಗ್ಬೇಕಾದ್ರೆ ಮಾತುಗಳು ಹೇಳ್ಕೊಂಡು ನಾವು ಮಾತಾಡ್ಕೊಂಡ್ವಿ, ರೇಸ್ ಹೋಗೋಣ ಅಂತ. ಅವನು ಓಕೆ ಹೋಗೋಣ, ಅವ್ರಿಗಿಂತ ಫಾಸ್ಟಾಗಿ ಹೋಗ್ಬೇಕಂತ <laughs> ಮಾತಾಡ್ಕೊತಿದ್ವಿ ನಾವು. ಅವ್ರನ್ನ ಕೇಳಿದ್ವಿ ರೇಸ್ ಹೋಗೋಣ ಅಂದಿದ್ದಕ್ಕೆ ಅವರು ನಮ್ಮ ಹಸ್ಬೆಂಡ್ ಅವರೆಲ್ಲ ಓಕೆ ಆಯಿತು ಹೋಗೋಣ ಅಂತ ಹೇಳ್ತಿದ್ರು. ಅವರು ಓಕೆ ಫುಲ್ ಖುಷಿಯಾಗ್ಬಿಟ್ಟು ರೇಸ್ ಹೋಗೋಣ ಅಂತ. ನಾನು ನನ್ನ ತಮ್ಮ ರೇಸ್ ಹೋಗ್ಬೇಕಾದ್ರೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಮಾತಾಡ್ಕೊತಿದ್ವಿ. ಅವನು ಸೆಲ್ಫಿ ತೊಗೊಳ್ಳೋಣ ಹೆಲ್ಮೆಟ್ ಕ್ಲೋಸ್ ಮಾಡ್ಕೊಂಡ ಗ್ಲಾಸು. ಸರಿ ಆಯಿತು ಅಲ್ಲಿಂದ ಅಂತ ಹೋಗೋಣ ಅಂತ ಹಾಗೆ ಮಾತಾಡ್ಕೊಂಡು ಹೋಗ್ತಿದ್ವಿ ನಾನು ನನ್ನ ತಮ್ಮ. ನೋಡಿದ್ರೆ ನಮ್ಮ ಹಸ್ಬೆಂಡ್ ಬರಲೇ ಇಲ್ಲ ಹಿಂದೆ ಅವರು. ಅದಕ್ಕೆ ಅವ್ನು ಸ್ಮೈಲ್ ಮಾಡ್ತಿದ್ದ ಓಕೆ ಅಂತ ಹೇಳ್ಬಿಟ್ಟು. ಫಾಸ್ಟ್ ರೇಸ್ ಹೋಗೋಣ ಅಂದಿದ್ದಕ್ಕೆ 120ಲಿ ಕರ್ಕೊಂಡೋದ್ರು. ನನಗಂತೂ ಫುಲ್ಲು ಭಯ ಆಗಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತೀನೋ ಗಾಳಿಯಲ್ಲಿ ಅಂತ ಹಾರ್ಕೊಂಡು ಹೋಗ್ತೀನಿ ಅಂತ ಭಯ ಆಗಿತ್ತು. ಆದರೂ ಬಂದರು ಅವರು, ರೇಸ್ ನಮಗಿಂತ ಮುಂಚೆ ಹೋಗ್ಬೇಕಂತ ಬಂದರು. ನಮ್ಮನ್ನ ಅಲ್ಲಿಗೂ ಓವರ್ ಟ್ರ್ಯಾಕ್ ಮಾಡೇ ಬಿಟ್ಟರು. ಓವರ್ ಟ್ರ್ಯಾಕ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಂಸಂದು ಸಹ ನೋಡಲಿಲ್ಲ, ಓವರ್ ಟ್ರ್ಯಾಕ್ ಮಾಡ್ಕೊಂಡು ಹೋದರು. ಸರಿ ಆಯಿತು, ಪಕ್ಕದವ್ರು ಹೋಗೋರೆಲ್ಲ ನಮ್ಮನ್ನೇ ನೋಡ್ತಿರು, ಏನು ಇಷ್ಟು ಫಾಸ್ಟಾಗಿ ಹೋಗ್ತಿದ್ದಾರೆ ಅಂತ. ನನಗಂತೂ ಫುಲ್ಲು ಭಯ ಆಗಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅಂತ. ಮತ್ತು ಹಂಗೆ ಗೂಗಲ್ ರೋಡ್ ನೋಡಿಕೊಂಡು ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಹೋಗ್ತಾ ದಾರಿ ತಪ್ಕೊಂಡು ಹೋಗಿದ್ವಿ. ದಾರಿ ತಪ್ಪಿ ಇಲ್ಲೆಲ್ಲೋ ನದಿ ಹತ್ರ ಕಾವೇರಿ ನದಿ ಸಿಕ್ಕಿತ್ತು. ಅಲ್ಲಿ ಕೇಳ್ತಿದ್ರು ನಮ್ಮ ಹಸ್ಬೆಂಡ್ ಅವರೆಲ್ಲ, ಯಾವ ಕಡೆ ಹೋಗಬೇಕು ಯಾವ ಕಡೆ ಹೋಗಬೇಕು ಅಂತ. ಫುಲ್ ಬಿಸಿಲು, ಟಯರ್ಡ್ ಆಗಿದ್ವಿ ಎಲ್ಲ, ಆದರೂ ಕೇಳ್ತಿದ್ರು.
ಮತ್ತು ಕೇಳಿಕೊಂಡು ಯಾವ ಕಡೆಯಿಂದ ಹೋಗೋದಂತೆ, ಈ ಕಡೆಯಿಂದ ಹೋದರೆ 3 ಕಿಲೋಮೀಟರ್ಸ್ ಹೋಗ್ಬೇಕಂದ್ರೆ ಫುಲ್ ಬೋಟಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಫುಲ್ ಬಿಸಿ ಇತ್ತು, ನಮಗಂತೂ ಸಾಕಾಗಿತ್ತು ಗಾಡಿ ಓಡಿಸಿ. ಮತ್ತು ನಮ್ಮ ಹಸ್ಬೆಂಡ್ ಸರಿ ಅಂತ ಅಲ್ಲೇ ಹೋಗಿ ಎಲ್ಲ ಕೇಳ್ಕೊತಿದ್ರು, ಯಾವ ಕಡೆ ಯಾವ ಕಡೆ. ಅವರವರೆಲ್ಲ ಬಂದು ಬನ್ನಿ ಫಿಶ್ ತಿನ್ನಿ ಫಿಶ್ ತಿನ್ನಿ ಅಂತಿದ್ರು. ನಾವು ಟೆಂಪಲ್ಗೆ ಹೋಗ್ತಿದ್ರೆ ಫಿಶ್ ಬೇಡ ಅಂದು ನಾವು. ನನಗಂತೂ ಫುಲ್ ಟಯರ್ಡ್ ಆಗಿತ್ತು. ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಫೋಟೋ ತೊಗೊತಿದ್ವಿ ನಾನು ನನ್ನ ತಮ್ಮ. ಅಲ್ಲಿಂದ ಒಂದು ಬೋಟ್ ಬಂತು, 1 ಗಂಟೆಗೆ ಅಂತ ಹೇಳಿದರು, ಬಂತು. ಅಲ್ಲೆಲ್ಲ ಗಾಡಿ ಹತ್ತಿಸ್ತಿದ್ದಾರೆ. ನಮ್ಮ ಹಸ್ಬೆಂಡ್ ಝೂಮ್ ಹಾಕಿದೆ, ಅವರು ಹಾಯ್ ಅಂತಂದರು. ಮತ್ತು ಅಲ್ಲಿಂದ ಬರ್ತಿದ್ರು. ಮತ್ತು ನೋಡಿದ್ರೆ ಫುಲ್ ಬೋಟ್ ಫುಲ್ ಆಯಿತು. ನಾನು ಆಲ್ರೆಡಿ ಹತ್ತಿದ್ದಂತೆ ಬಿಟ್ಟು ನಮ್ಮ ಹಸ್ಬೆಂಡ್ ಅಲ್ಲೇ ಇದ್ದರು. ಹೋಗ್ತಾ ಒಂದು ನೀರು ನೋಡಿ, ನದಿ ಕಾವೇರಿ ನೀರು ಎಷ್ಟು ನೀಟಾಗಿದೆ, ಗ್ರೀನ್ ಕಲರ್ ಆಗ್ಬಿಟ್ಟಿದೆ, ಫುಲ್ ಪಾಚಿ ಕಟ್ಬಿಟ್ಟಿದೆ ನೀರು. ಬಟ್ ಆದರೂ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಬೋಟಲ್ಲಿ ಹೋಗೋದು. 5 ಮಿನಿಟ್ಸ್ಗೆಲ್ಲ ಕರ್ಕೊಂಡೋಗ್ಬಿಟ್ರು. ಅವರೆಲ್ಲ ನೋಡ್ತಿದ್ರು ನಮ್ಮನ್ನ, ಏನು ಈ ಹುಡುಗಿ ವೀಡಿಯೋ ಮಾಡ್ತಿದ್ದಾಳೆ ಅಂತ. ನನಗಂತೂ ಫುಲ್ ಟಯರ್ಡ್ ಆಗಿತ್ತು, ಫುಲ್ಲು ಡಲ್ಲಾಗಿಬಿಟ್ಟಿದ್ದೆ, ನನಗಂತೂ ಸಾಕಾಗಿತ್ತು. ಬೋಟ್ ಎಕ್ಸ್ಪೀರಿಯೆನ್ಸ್ ಮಾತ್ರ ಸೂಪರಾಗಿತ್ತು. ನೋಡಿ ಈ ಥರ ಕರ್ಕೊಂಬಂದು ಬಿಡ್ತಾರೆ ಎಲ್ಲ. ನಮ್ಮ ಹಸ್ಬೆಂಡ್ ಅವರೆಲ್ಲ ಫಸ್ಟ್ ಟ್ರಿಪ್ ಆಗಲ್ಲ ಸೆಕೆಂಡ್ ಟ್ರಿಪ್ ಬರ್ತಿದ್ದಾರೆ. ಅವರು ಗಾಡಿ ಮೇಲೆ ಕೂತ್ಕೊಂಡು ಫುಲ್ ಅವ್ರಿಗೂ ಗಾಡಿ ಒಬ್ಬರೇ ಓಡಿಸಿ ಓಡಿಸಿ ಟಯರ್ಡ್ ಆಗಿತ್ತು. ಅಲ್ಲಿಂದ ಗಾಡಿ ಮೇಲೆ ತಗೊತಿದ್ದಾರೆ. ನನ್ನ ತಮ್ಮ ಹಿಂದಕ್ಕೆ ಹೋಗೋದ್ರು ಹೋಗುತ್ತೆ, ಪಾಪ ಕಷ್ಟಪಟ್ಟು ಹತ್ತಿಸ್ತಿದ್ದಾನೆ. ಫಾಸ್ಟಾಗಿ ಬರ್ತಾವನೆ ಮೇಲೆಗೆ, ಎಷ್ಟು ಸ್ಟೈಲಾಗಿ ಓಡಿಸ್ತಾನೋ. ಆಮೇಲೆ ನಮ್ಮ ಬೇಬಿನ ಕರ್ಕೊಂಬರ್ತಿದ್ದಾರೆ ನಮ್ಮ ಹಸ್ಬೆಂಡು. ಫೈನಲಿ ರೀಚ್ ಆದ್ವಿ ಮೇಲೆಗೆ. ನದಿಯಿಂದ ನದಿ ದಾಟ್ಕೊಂಬಂದ್ವಿ. ಅಲ್ಲಿ ನದಿಯಿಂದ ಮೇಲಕ್ಕೆ ಬಂದರೆ ಫುಲ್ ಫಿಶಸ್ ಒಣಗಾಕಿದ್ರು ಕರ್ಮೀನು ಮಾಡೋದಕ್ಕಂತ ಕೇಳಿದ್ವಿ, ಕರ್ಮೀನು ಮಾಡಬೇಕು ಅಂತೇಳಿ. ಅವಾಗ ತಾನೇ ಫ್ರೆಶ್ಶಾಗಿ ಕೊಯ್ದು ಒಣಗಾಕಿದ್ರು. ಫುಲ್ ಬಿಸಿಲು ಆ ಕಡೆ. ಅಲ್ಲಿಂದ ಫೈನಲಿ ಹತ್ರ ಹತ್ರ ಬಂದ್ವಿ, ಮಲೆ ಮಹದೇಶ್ವರನ ಬೆಟ್ಟ ಹತ್ರ ಹತ್ರ ಬಂದ್ವಿ, ಬಾರ್ಡರ್ ಹತ್ರ ಹತ್ರ ಬಂದ್ವಿ. ಹಂಗೆ ಬೆಟ್ಟ ಎಲ್ಲ ನೋಡಿದ್ವಿ, ನೋಡಿಕೊಂಡು ಹಂಗೆ ವೀಡಿಯೋ ಮಾಡಿಕೊಂಡು ಅಲ್ಲಿಂದನೂ ಮತ್ತೆ ರೇಸ್. ಮತ್ತು ನಾನು ನಮ್ಮ ಹಸ್ಬೆಂಡ್ ಗಾಡಿ ಬೈಕಲ್ಲೇ ಹೋದೆ. ಫುಲ್ ಘಾಟ್ ಸೆಕ್ಷನ್ ಇದೆ. ಫೈನಲಿ ಕರ್ನಾಟಕ ಬಾರ್ಡ್ರ್ ಬಂದ್ವಿ, ತಮಿಳ್ನಾಡು ಬಿಟ್ಟು ಕರ್ನಾಟಕ ಬಾರ್ಡ್ರ್ ಬಂದ್ವಿ. ಅಲ್ಲಿಂದ ಪಾಸ್ ತಗೊಂಡು ಹೊರಟ್ವಿ. ಕರ್ನಾಟಕ ಪ್ರಾರಂಭ ಆಯಿತು. ಟಿಕೆಟ್ ತಗೊತಾ ಇದ್ದೀವಿ. ಬೈಕಿಗೆ 20 ರುಪೀಸ್ ತೊಗೊಂಡ್ರು. ಅಲ್ಲಿ ನಾನು ನನ್ನ ತಮ್ಮ ಕಾರಲ್ಲಿ ವೀಡಿಯೋ ಮಾಡ್ಕೊಂಡ್ವಿ. ಫುಲ್ ಘಾಟ್ ಸೆಕ್ಷನ್ ಇತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ವೀಡಿಯೋ ಮಾಡಿಕೊಂಡು ಫುಲ್ ಕಾಡೆಲ್ಲ ನೋಡಿಕೊಂಡು ಹೋದ್ವಿ, ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು. ಇವರು ಹಿಂದೆ ಹಿಂದೆ ವೀಡಿಯೋ ಮಾಡಿದ್ರು ನಮ್ಮನ್ನಂದು ನಮ್ಮ ಹಸ್ಬೆಂಡು. ಹಾಯ್ ಮಾಡಿ ಅಂತೆಲ್ಲ ಚೀಸ್ ಮಾಡಿದೆ ನಾನು. ಫುಲ್ ಘಾಟ್ ಸೂಪರಾಗಿತ್ತು ಘಾಟ್ ಸೆಕ್ಷನ್ನು. ಆ ಘಾಟ್ ಸೆಕ್ಷನಲ್ಲೂ ನಾವು ಇದು ಮಾಡ್ತಿದ್ರು, ರೇಸ್ ಮಾಡ್ತಿದ್ರು. ಆದ್ರೂ ನಾನು ಫುಲ್ ಹೋಗ್ತಾ ಹೋಗ್ತಾ ವೀಡಿಯೋಸು ಫೋಟೋಸ್ ತಗೊಂಡು ಹೋದೆ. ನನ್ನ ತಮ್ಮ ಹೇಳ್ತಿದ್ದ, ಹಿಂದೆ ಹಿಂದೆ ವೀಡಿಯೋ ಮಾಡು, ವೀಡಿಯೋ ಮಾಡು, ವೀಡಿಯೋ ಮಾಡು ಅಂತ. ಇಲ್ಲಿ ಮಾಡಬೇಡ, ಅಲ್ಲಿ ಮಾಡು, ಅಲ್ಲಿ ಮಾಡು, ಹತ್ಬೇಕಾದ್ರೆ ಮಾಡು ಅಂತ ಹೇಳ್ತಿದ್ದ. ಸರಿ ಆಯಿತು ಅಂತ ಫೈನಲಿ ದೇವಸ್ಥಾನ ಹತ್ರ ರೀಚ್ ಆಗಿ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಿಂತ್ಕೊಂಡ್ವಿ. ಫುಲ್ ಟೈಟಾಗಿ ಸ್ನಾನ ಮಾಡಿ ರೆಡಿಯಾಗಿ ನಿಂತ್ಕೊಂಡ್ವಿ. ನಾನು ನಮ್ಮ ಹಸ್ಬೆಂಡ್ ಸೆಲ್ಫಿ ತಗೊಳ್ಳೋಣ ಆ ಕಡೆ ತಿರ್ಕೊಂಡ್ರು. ಮತ್ತು ನನ್ನ ತಮ್ಮ ಬಂದ, ಓಕೆ ಅಂತ ವೀಡಿಯೋ ಮಾಡಿಕೊಂಡೆ. ಚೀಸ್ ಮಾಡಿದ್ರೆಲ್ಲ. ಸರಿ ಅಲ್ಲಿಂದ ಹೋಗ್ತಾ ಎಲ್ಲ ಗಾಡಿ ತೊಗೊಂಡು ಪೂಜೆ ಸಾಮಾನು ತೊಗೊಂಡು ಫೋಟೋಸ್ ತೊಗೊಂಡ್ವಿ. ಜೋಡಿ ತೆಂಗಿನಕಾಯಿ ತೊಗೊಬೇಕಂತೆಲ್ಲ ತೊಗೊಂಡ್ರು ನಮ್ಮ ಹಸ್ಬೆಂಡು. ಅಲ್ಲಿಂದ ಹೂವು ಕೊಡ್ತೀನಿ ಅಂತ ಹೂವು ಕೊಡಿಸಿದ್ರು. ಅಲ್ಲಿಂದ ಮುಡಿಸಿ ಅಂದರೆ ಮುಡ್ಸಿ ಸೈಡಿಗೆ ಮುಡ್ಸಿದ್ದಾರೆ. ಕೇಳಿದೆ ಮುಡಿಸಿ ನೀವೇ ಅಂತ. ಏರ್ ಪಿನ್ ಕೊಟ್ಟು ತಲೆಗೆ ಮುಡ್ಸಿದ್ರು ಫೈನಲಿ. ನನಗಂತೂ ಫುಲ್ ಖುಷಿ ಆಯಿತು. ಪಾಪ ಫಸ್ಟ್ ಟೈಮ್ ನನಗೆ ಹೂವು ಮುಡ್ಸಿದ್ದಾರೆ. ಅಲ್ಲಿಂದ ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಅಲ್ಲಿಂದ ತೆಂಗಿನಕಾಯಿ ಒಡ್ಕೊಳ್ಳೋಣ ಅಂತ ಬಿಟ್ಟು ಹೋದ್ವಿ. ಅಲ್ಲಿಂದ ವಿಭೂತಿ ಇಟ್ಟರು. ನಾನು ನಮ್ಮ ಹಸ್ಬೆಂಡೆಲ್ಲ ವಿಭೂತಿ ಇಟ್ಸ್ಕೊಂಡ್ವಿ. ದೇವಸ್ಥಾನ ಎಲ್ಲ ತೆಂಗಿನಕಾಯಿ ಹೊಡ್ಕೊಂಡು ಬಂದ್ವಿ. ತೆಂಗಿನಕಾಯಿ ಹೊಡೆದಾಗ ಹೂವು ಬಂದಿತ್ತು ತೆಂಗಿನಕಾಯಿ ಒಳಗಡೆ. ಎಲ್ಲರೂ ಅದೃಷ್ಟ ಅದೃಷ್ಟ ಅಂತ ಹೇಳಿದ್ರು. ನಾನು ಹೋಗ್ತಿರ್ಬೇಕಾದ್ರೆ ಭಜನೆ ಮಾಡ್ಕೊಂಡು ಹೋಗ್ತಿದ್ವಿ. ನನ್ನ ತಮ್ಮ ಹಿಂದೆ ಹಿಂದೆ ವೀಡಿಯೋ ಮಾಡಿಬಿಟ್ಟಿದ್ದಾನೆ ಕತ್ತೆ.
ನೋಡಿ ಯಾವ ಥರ ಹೋಗ್ತಿದ್ಯ ಅಂತ ವೀಡಿಯೋ ಮಾಡಿ ತೋರಿಸಿದ್ದಾನೆ. ನಾನು ಸುಮ್ಮನೆ ಜೋಶಲ್ಲಿ ಹೋಗ್ತಿದ್ದೆ ಸಾಂಗ್ ಕೇಳ್ಕೊಂಡು. ಓಕೆ ಅಂತೇಳಿ ಮಾಡಿದೆ. ಫೈನಲಿ ನಾವು ಹೊಡೆದಿದ್ದ ತೆಂಗಿನಕಾಯಲ್ಲಿ ಹೂವು ಬಂದಿತ್ತು. ಫುಲ್ ಖುಷಿ ಆಗ್ಬಿಟ್ಟಿದ್ವಿ ಎಲ್ಲರೂ. ನೀನು ಕೇಳ್ಕೊಂಡು ನೆರವೇರುತ್ತೆ ಬಿಡು ಅಂತೇಳಿ ಅಂದರು. ಮತ್ತು ನಾನು ನಮ್ಮ ಹಸ್ಬೆಂಡ್ ಅಲ್ಲಿ ಫೋಟೋಸ್ ತೊಗೊಂಡ್ವಿ. ಮತ್ತು ಫೈನಲಿ ದರ್ಶನ ಎಲ್ಲ ಮುಗೀತು. ಬಂದು ಈಚೆ ಬಂದು ದೇವಸ್ಥಾನ ಮುಂದೆ ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡಿಕೊಂಡು ಬಂದ್ವಿ.
ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಪ್ರಸಾದ ತೊಗೊಳ್ಳೋಣ ಅಂತ ಪ್ರಸಾದ ಬಂದು ಪುಳಿಯೋಗರೆ ಕೊಟ್ಟರು. ದರ್ಶನ ಎಲ್ಲ ಮುಗಿಸಿ ಫುಲ್ ನೈಟ್ ಆಗಿತ್ತು. ಅಲ್ಲೇ ಲೈಟಿಂಗ್ಸ್ ಎಲ್ಲ ಲೈಟಿಂಗ್ಸ್ ಚೆನ್ನಾಗಿ ಮಾಡಿದರು. ಫುಲ್ ಲೈಟಿಂಗ್ಸ್. ಅವಾಗ ಬೇರೆ ಕಾರ್ತಿಕ್ ಸೋಮವಾರ ಅಂತ ಹೇಳ್ಬಿಟ್ಟು ಫುಲ್ ಲೈಟಿಂಗ್ಸ್ ಹಾಕಿದರು. ಡೆಕೋರೇಷನ್ ಎಲ್ಲ ಸೂಪರಾಗಿತ್ತು. ಕತ್ಲಾಯಿತು ಅಂತೇಳಿ ಹೊರಟ್ವಿ ಮನೆಗೆ ಹೋಗೋಣ ಅಂತ. ದಾರಿಯಲ್ಲಿ ಬರ್ತಾ ಫುಲ್ ಘಾಟ್ ಸೆಕ್ಷನ್ನು. ನಮ್ಮ ಹಸ್ಬೆಂಡ್ ಬೇರೆ ಭಯ ಹಿಡಿಸ್ತಿದ್ದಾರೆ, ಅದು ವೀರಪ್ಪ ಇಲ್ಲೇ ಇದ್ದಿದ್ದು, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತೆಲ್ಲ ಭಯ ಇಡ್ಸ್ಕೊಂಬಂದರು. ನನಗಂತೂ ಫುಲ್ ಸಖತ್ ಭಯ ಆಯಿತು, ಯಾವಾಗ ಯಾವಾಗಪ್ಪ ತಮಿಳ್ನಾಡು ರೀಚ್ ಆಗ್ತೀನಿ ಅಂತ.
ಯಾವಾಗ ಯಾವಾಗ ರೀಚ್ ಆಗ್ತೀನಿ ಅಂದ್ಕೊಂಡಿದ್ದೆ. ನಿಯರ್ ಬೈ ಬಂದ್ವಿ, ಹೋಗಿ ಜೀವ ಕೈಗೆ ಬಂದಂಗೆ ಆಯಿತು. ಓಕೆ, ಫೈನಲಿ ಟ್ರಿಪ್ ಚೆನ್ನಾಗಿತ್ತು. ಬೈಕ್ ರೈಡ್ ಅಂತೂ ಸೂಪರಾಗಿತ್ತು. Thank you.